ಏನ್ ಕಾಲ ಬಂತ್ರಿ ಕಲಿಗಾಲ ಅಂತೀನಿ. ಒಳ್ಳೇದಕ್ಕ ಕಾಲ ಇಲ್ರಿ, ಕೆಟ್ಟದಕ್ಕ ಕಾಲ ಐತ್ರಿ. ಹಗಲು ರಾತ್ರಿ ಭೂಮಿ ತಾಯಿಗೆ ಬೆವರು ಸುರಿಸಿ ದುಡಿಯೋ ರೈತರಿಗಿಲ್ರಿ ಬೆಲೆ. ಒತ್ತೊಂಟ್ರ ತೆಂಟ್ ಗರ್ತಾರ ತಾಳೆ ಹರಿಸಿ ಜೈಲಿಗೆ ಹಾಕೋ ನನ್ನ ಬೇಕಪ್ಪನ ಮಕ್ಳಿಗೆ ಐತ್ರಿ ಬೆಲೆ. ಅದ್ರಾಗ ಊರಿಗೆ ಮೀರಿದ ಪ್ರಯಾರ ಜನ ಮನ್ಯಾಗ ಲೆಕ್ಕದೊಳಗೆ ಕೆಲಸ ಮಾಡ್ತೇನ್ರಿ. ಅವ್ರು ಮಾಡೋ ಒಂದೊಂದು ಅಳಕ ಕೆಲಸನ ಹೊರ್ತು ಅವೇನ್ ಪುಣ್ಯದ ಕೆಲಸ ಅಲ್ಲ ಬಿಡ್ರಿ. ಅದೇನ್ ಅಂತಾರಲ್ಲ, ಮಾಡಿದರ ಪಾಪ ಆಡಿದರಿಗೆ ತರ್ತೈತೆ ಅಂತ. ಹೋಗಲ್ ಬಿಡ್ರಿ, ದೊಡ್ಡ ರೀತಿ ನಮ್ಗೆ ಯಾಕ್ ಬೇಕು? ತಿಂಗಳ ತಿಂಗಳ ಪಗಾರ ಕೊಟ್ರ ಸಾಕು. ಮಧ್ಯಾಹ್ನ ಎರಡು ಗಂಟೆಗೆ ಬರಾಕಿ, ಮಧ್ಯಾಹ್ನ ಎರಡು ಗಂಟೆಗೆ ಕಾಲೇಜ್ ಮುಗಿಸ್ಕೊಂಡ್ ಬರೋಣ ನಾನು ಸಸಿ. ಆರು ಗಂಟೆ ಆದ್ರೆ ಯಾಕೆ ಬರ್ಲಿಲ್ಲ? ಮೊದಲ ಬಡ್ಕನ್ಯ ಈ ಕಾಲೇಜ್ ಸಹಸ ಬಿಟ್ಬೇಡಂತ. ನನ್ನ ಮಾತು ಎಲ್ಲಿ ಕೇಳ್ತಾಳ? ನಾನು ಡಬಲ್ ಡಿಗ್ರಿ ಓದ್ತೀನಿ ಅಂತ ಆಟ ಹಿಡ್ದಾಳ. ಈಕೆ ನನ್ನ ಕೈಯಾಗ ಸಿಗಲಿ, ಸಿಂಗಲ್ ಡಿಗ್ರಿ ಮಾಡ್ತೀನಿ, ಸಿಂಗಲ್ ಡಿಗ್ರಿ.
ಬೆನ್ನಿನ ಹಿಂದೆ ಬಂದು ನೀನು ಕೆನ್ನೆಗೆ ಮುತ್ತಿಡುವಾಗ, ಬೆನ್ನಿನ ಹಿಂದೆ ಬಂದು ನೀನು ಕೆನ್ನೆಗೆ ಮುತ್ತಿಡುವಾಗ, ನಿನ್ನೆ ಜೊತೆಯಾಗ ಎತ್ತಿ ಬೆನ್ನಿನ ಹಾಗೆ ಕಲಿಸಿದಲ್ಲ, ಗಿನ್ನೆ ಬಂದಿತು ನನ್ನ ಈ ಬಾಯಿನ ಬಯಕೆಯ ನೀ ತಣಿಸು ಬಾಯಯ್ಯ. ಏ ಮಾಮ ನಿಂದ್ರು ಮಾಮ, ಸಿಟ್ಟು ಮಾಡ್ಕೊಂಡ್ರೆ ಬಾಯಿಲಿ ಬಾಯಿಲಿ.
ಬಾರ್ಬೆ ನಾ ಎಲ್ಲಿಗೆ ಹೋಗ್ಲಿ? ನಿನ್ನ ಸಲುವಾಗಿ ಇಲ್ಲಿ ಗೂಟಕ್ ಬರ್ದರಂಗ ನಿಂತಂಗ ನಿಂತೇನೆ.
ಅಲ್ಲ ಮಾಮ, ಮಧ್ಯಾಹ್ನ ಎರಡು ಗಂಟೆಕ ಹ್ಮ್ ಹೇಳು.
ಅಲ್ಲದೆ ಮಧ್ಯಾಹ್ನ ಎರಡು ಗಂಟೆಗೆ ಬರಾಕಿ ಸಂಜೆ ಆರು ಗಂಟೆ ಆದ್ರ ಬರ್ಬೇಕಂಬುದು ಕಬ್ರೈತಿ ನಿನಗ ಕಬ್ರಿಗೇಡಿ.
ಹ ಏ ಮಾಮ, ಅಷ್ಟ್ಯಾಕೆ ಸಿಟ್ಟಿ ಬರ್ತೀನಿ? ನಾನು ಎರಡು ಗಂಟೆಗೆ ಬರ್ಬೇಕಂತ ಹೇಳ್ತಿ ನಿಂತಿದ್ದೆ. ಮಾಸ್ತರ್ ಏನಂದ, ಏ ಇಲ್ಲ ಪರೀಕ್ಷೆ ಮೂರು ಗಂಟೆಯಿಂದ ಆರು ಗಂಟೆ ಇಲ್ಲೇ ಕುಂದಿರ್ಬೇಕಂತೇಳಿ ಅಲ್ಲೇ ಕುಂದಿರ್ಸ್ಕೊಂಡು ಒಟ್ಟ ಬಿಡ್ಲೇ ಇಲ್ಲ ನನ್ನ ಮಗ.
ಆ ಪರೀಕ್ಷೆ ನಡೆಸುವ ಶಿಕ್ಷಣ ಇಲಾಖೆಗೆ ಗೊತ್ತಿಲ್ಲ. ಈಗ ಮೂರು ಗಂಟೆಯಿಂದ ಆರು ಗಂಟೆ ತನಕ ಇಟ್ಟಾರ. ಮುಂದ ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಇಡ್ತಾರ. ನಿನ್ನ ಸಲುವಾಗಿ ಕಣ್ಣಾಗ ಎಣ್ಣಿಟ್ಕೊಂಡು ಕಾಯ್ತಿರ್ತೀನಿ. ನೀನು ನಿನ್ನ ಸಾಲಿ ಕೊನೆಗ ಬೆಳತನಕ ಪರೀಕ್ಷೆ ಸರಿ ಅದ್ ಹಿಡ್ಕೊಬೇಡ.
ಇಲ್ಲ
ಅದು ಎಲ್ಲ ಸರಿ ಆಗ್ತೈತೆ ಆ ಸುದ್ದಿ.
ಇರ್ಕೊಲಿಕ್ಕ ಎಲ್ಲೆಲ್ಲ ಅಲ್ಲಿ ಮಗನ ನಿನಗೇನ ತಲೆ ಕೆಟ್ಟದ? ರಾತ್ರಿ ಯಾರ ಪರೀಕ್ಷೆ ಇರ್ತಾವ, ನೀ ಏನು ಹುಚ್ಚಿದ್ದಂಗ ಅದಿಯಲ್ಲ ನೀನು. ಹಾ ಬ್ಯಾರೇನ ಐತದ, ಅವ್ನ್ ಗೊತ್ತೈತ ನೋಡು.
ಕೆಟ್ಟ ತರ ಬೇ ಹುಡುಗಿ, ಕಾಲ ಕೆಟ್ಟೈತೆ, ಉಡಾ ಸುಳ ಗಂಡ್ರ ಜಾಸ್ತಿ ಆಗ್ಯಾರ.
ಎಲ್ ಕುಂತಾರ್ಲ.
ಚಿಕ್ಕ ವಯಸ್ಸಿನಾಗ ದುಟ್ಟ ಚಟಕ ಬಿದ್ದು ಇಡೀ ಜಗತ್ತೆ ಕೆಡಿಸ್ಬಿಡ್ರ.
ಹಾ
ಕುಂತಲ್ಲೇ ಬಲಾತ್ಕಾರ, ನಿಂತಲ್ಲೇ ಬಲಾತ್ಕಾರ.
ಹೌದು
ಹೆಣ್ಣ ಹೊರಗೆ ಹೋಗೋದ ಅಷ್ಟ ತಡ.
ಹೌದು
ಬೆದಿಗ್ ಬಂದ್ ನಾಯಿಗೆ ಬೆನ್ನ ಹತ್ತಿದಂಗ ಹತ್ತಾರ. ಅದಕ್ಕ ಹೇಳೋದ, ಪಂಜರದಾಗ ಗಿಳಿ ಬೆಳೆಸಿದಂಗ ಬೆಳೆಸಿನಿ, ಗಿಡಗ ನನ್ನಂತ ಮಗ ಗಂಟ ಬೇಕನಂತ ಚಿಂತೆ ಆಗೈತೆ ಬೇ, ಚಿಂತೆ ಆಗೈತೆ.
ಹೌದಾ ಮಾವ, ನೀ ಹೇಳೋದಂಗ ಕರೆಕ್ಟ್ ಐತಿ. ನನಗೂ ಹತ್ತು ಜನ ಬೆನ್ನ ಹತ್ತಿದ್ರು, ನಾನೇನ್ ಅವ್ರ ಕೈ ಸಿಗು ಮಗಳಲ್ಲ. ಅವ್ರ ಮುಂದೆ ನಿಂತು ಹಲ್ಲು ಕಿಸು ಅವ್ರಿಗೆ ಚಳಿಯನ್ನ ತಿನ್ನಿಸಿ ಓಡಿ ಬರೋ ಮಗಳದಿ ನಾನು.
ಬರ್ತದ ಮಗಳೇನು
ಹೌದು ಮತ್ತ
ಇದು ಅಪ್ಪಗುಡಿದ ಮಾತಂದ್ರ ಹಂಗಲ್ಬೇ
ನೋಡವ, ನಾ ಏನ್ ಆ ಹುಡುಗರಿಂದ ಬೆನ್ನ ಹತ್ತಿದ್ನೆ ಅಂದ್ರ ನಾನ್ ನಿನಗ್ ಹುಟ್ಟಿಲ್ಲ ಅಂತ ತಿಳ್ಕೊ.
ಹಂಗಲ್ಲ ಬೇ ಹುಡುಗಿ,
ಮತ್ತೆ ಹೆಂಗದು?
ಹೆಣ್ಣು ಜಗದ ಕಣ್ಣಾಗಬೇಕು.
ಹ
ಉಣ್ಣಾದ್ರ ನಿನಗ ತ್ರಾಸ ಆಗ್ತದೆ ಸುದ್ದಿ ಸ್ವಲ್ಪ ನೋಡ್ ತಿಳ್ಕ.
ಏ ಮಾವ, ನಾ ಉಣ್ಣಾಗಿಲ್ಲ, ಎಲ್ಲಾರ ಕಣ್ಣಾಗ ಜಗದ ಕಣ್ಣಾಗಿ ಹೋಗ್ಲಿ ಬಿಡ ಅಂದಂಗ ನಿನ್ನ ಅಂಗಡಿ ವ್ಯಾಪಾರ ಹೆಂಗೈತಂತ ಹೇಳು.
ನಮ್ಮ ಅಂಗಡಿ ವ್ಯಾಪಾರ ಏನ್ ಕೇಳ್ತೇವೆ? ಹುಚ್ಚ ಸುಳ ಮಕ್ಕಳು ನಮ್ಮ ಅಂಗಡಿ ವ್ಯಾಪಾರ ಏನ್ ಕೇಳ್ತದೆ? ಹುಚ್ಚ ಸುಳ ಮಕ್ಕಳು ಅಂಗಡಿಗೆ ಬರೋದು, ಕೇಳೋದು, ಹೋಗೋದು. ಸಂಜೆ ಮಟ್ಟ ನಿಮ್ಮ ಕೂಡ ಜೋಡಿ ಮಾತಾಡಿ ಮಾತಾಡಿ ಸುಸ್ತಾಗ್ಬಿಟ್ಟಿ ನೋಡ.
ಅಂದಂಗ ನಾ ಇಲ್ಲಾದ ಗಿರಾಕಿಗಳು ಬಂದು ಎಡವಟ್ಟು ಮಾಡ್ಯಾರ ಅಂದಂಗ ಆತು.
ನಿನ್ನ ಅಂತಲ್ಲೇನಂತದ್ ಇರ್ಬೇಕಂತೀನಿ. ಬೆಳಗ್ಗೆ ಅಡುಗೆ ಬತ್ತ ಹಚ್ಚಿ ಅಂಗಡಿಯಾಗ ಕುಂತ ಬಿಡ್ರ, ಗಿರಾಕಿಗಳು ಸಾಲ್ ಸಾಲಾಗಿರ್ತಾವ ಸಭೆ.
ನನ್ನ ಪವರ್
ಆ ದೇವ್ರು ನಿನ್ನ ಮುಖದಾಗ ಲಕ್ಷ್ಮಿ ಕೊಳ ಕೊಟ್ಬಿಟ್ಟಾನೆ ಅಂತೇನೆ. ನಿನ್ನ ಕಾಲ್ಗುಣ ನಂಗೈತಿ ಬೇವ ಸುದ್ದಿ.
ಅಲ್ಲ, ನನ್ನ ಪವರ್ ನಿನಗೆ ನನಗೂ ಗೊತ್ತಿಲ್ಲ. ನನ್ನ ಪವರ್ ಹೆಂಗೈತೆ ಗೊತ್ತನ?
ಅದು ಊದಿ ಗಡ್ಡು ವಾಸನೆ ಹಂಗಿರ್ತ ಹಂಗೈತಿ ನೋಡ.
ಹೌದು, ನಾ ಅಂಗಡಿ ಕಾಲಿಡ್ರೆ ಅಷ್ಟ ತಡ ಗಿರಾಕಿಗಳು ಬಂದು ಪಾಳೆ ಪಾಳೆ ಹಾಕ್ತಾರ. ಆಗ ನೀ ಲಕ್ಷ್ಮೀಪತಿ ಅಂತ ಅಳಿಸಿ ಲಕ್ಷ್ಮೀ ಪುಟ್ಟಣ ಹಾಕಿ ನೋಡು ಮತ್ತ.
ಅದ ಹೇಳದ, ಈ ಕಾಲೇ ಸಾವು ಸ್ವಲ್ಪ ಬಿಟ್ಬಿಡ ಅಂತ. ಭರ್ಜರಿ ವ್ಯಾಪಾರ ಮಾಡೋಣ. ಬಂದ ಲಾಭದಾಗ ಒಂದು ಸುಂದರ ಒಂದು ಮನೆ ಕಟ್ಟಿ ಆ ಮನೆ ಮುಂದ ಅದ್ದರಿಂದ ಮದುವೆ ಮಾಡ್ತೀನಿ ಸುಬ್ಬೆ.
ಹ ಏ ಮಾಮ, ನನಗೆ ಸದ್ಯಕ್ಕೆ ಎಂಟತ್ತು ವರ್ಷ ಮದುವೆ ಅಂದ್ರೆ ಬೇಡ ಬೇಡ. ಯಾಕ?
ಮುಂದ ಅಂತ ಟೈಮ್ ಬಂದ್ರ ನೋಡಮ್ಮ. ಯಾವ ಟೈಮ್ ನಿಮ್ಮ ಅವನ ಮದುವೆ ವಯಸ್ಸಿನಾಗ ಮದುವೆ ಆಗಲ್ಲ ಅಂದ್ರ ಮುದೇ ವಯಸ್ಸಿಗೆ ಬಿದ್ದಿಂದ ನಿನ್ನ ಯಾರ ಮದುವೆ ಆಗ್ತಾರ ಅಂತ ನೀನೆ ಆತ್ರೇನಪ್ಪ ಆತರ ಅಂತಮ್ಮ.
ಏ ಬ್ಯಾಡ ಯಪ್ಪ, ನನಗ ಅವ ಅಂದ್ರೆ ಬೇಡ ಬೇಡ.
ಅಲ್ಲಿ ಬೇಸಿದ್ದಿ ಇಷ್ಟು ಮಂದಿ ಅದಾರ, ಒಬ್ಬರ ಮನ್ಸು ಬರಲ್ಲ. ಇಲ್ಲ ನಾನಾರು ಮನ್ಸು ಬರ್ತಾನ ಇಲ್ಲ ನಿನಗಂತೀನಿ.
ನನಗೆ ಯಾರು ಮನಸ್ಸಲ್ಲ, ನನಗೆ ಇಲ್ಲಿದ್ದವ್ರು ಯಾರೋ ಮನ್ಸು ಬರಲ್ಲ, ನಾ ಅಂತ ಮದುವೆ ಆಗೋದೇ ಇಲ್ಲ.
ನೀನು ಹೆಂಗ್ ಮಾಡ್ತ ನೋಡವ.
ಹೇಳ ಹೇಳ ಹೇಳೇ ಬಿಡ್ಲ?
ಹ್ಮ್ ಹೇಳ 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 ಬೇಗ ಹೇಳದ. ಗಂಡ ಮುಂದೆ ನಾಸ್ತಿದಂಗ ಹಂಗ ಯಾಕೆ ನಾಸ್ತಿ? ನಾನು ನಿಮ್ಮ ಮದಿನೇ.
ಬ್ಯಾಡ ಅಂದ್ರೆ ಹೆಂಗೋ ಮಾಮ, ನೀನೇ ನನ್ನ ಆಸೆಯ ಭಾಸ್ಕರ. ಆಗ ನೀ ಹಚ್ಚುಗಾನ ನನಗೆ ಸಿಂಧೂರ. ಬ್ಯಾಡ ಅಂದ್ರೆ ಈಗ ಯಾಕೆ ಪಡ ಬರ್ತಿ? ತಾಳಿ ಕಟ್ಟೆ ಬಿಡು.
ಬ್ಯಾಡ ಬೇ. ನೋಡಿದ ಜನ ಏನಂದಾರ, ಮುದುಕಾಗಿ ಅರ್ಯಾದ ಹುಡುಗನ ಮದುವೆ ಆತಾನ ಅಂದ್ರ ಊಟದ ಬೇ ಬೇಡ ಬೇ ಬೇಡ.
ನೀ ನನ್ನ ಮನೆಯಿಂದ ದೂಡಿದರೆ ಕಡಿಗೆ, ಆಗ ಬರುವುದು ಬಿದರ ಬಡಿಗೆ. ನಾನ್ ನಿನ್ನನ್ನು ಕಳಿಸುವೆ ಕಾಡಿಗೆ. ಮತ್ತೆ ಎಲ್ಲಿ ಕಳಿಸು? ಅವಾಗ ಜಾಸ್ತಿ ಆಗ್ಬಿಟ್ಟವ ಈಗ.
ನನಗ ಬಿದ್ರೆ ಬಡಿಗೆ ಬರೋದು ಬೇಡ, ಮತ್ತೊಂದ ಮನಿ ಬಾಡಿಗೆ ಹಿಡಿಯೋದು ಬೇಡ. ಸುಬ್ಬಿ, ನೀ ಪಾಂಡವಪಲ್ಲಪ್ಪನ ಸಂಘಕ್ಕಂದ್ರ ಹೂ ಅಂತೀನಿ, ಇಲ್ಲ ನಮ್ಮ ಮುದ್ಲಿಕ್ಯಾರ ತೋಟದಕ್ಕ ಹೂ ಅಂದ್ರ ಸರಿ ಅಂತೀನಿ. ಇದಕ್ಕೆ ಏನಂತ ಸುಬ್ಬಿ?
ಮತ್ತೆ ಇದ ಒಂದು ಮುಹೂರ್ತ ನೋಡ.
ಒಡಿ ಒಂದು ಗಂಟೆ ಗಿಲ್ಗಿಲ್ಸಿ.
ನಾಚಬೇಡ ನಾರಿ, ಮಿದುಕಿನಾಳ ಮಾವ ಬಂದೇನ. ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ನಿನ್ನ ಬೇಡತಿ ಬೇಡ ಹುಡುಗಿ ಕೊಡಿಸಕ ಬಂದೀನ. ನಿನ್ನ ಬೇಡತಿ ಬೇಡ ಸುದ್ದಿ ಕೊಡಿಸಕ ಬಂದೀನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ಚೀನ ಹತ್ತಂದಿನಿ ಬಾರ, ನಿನ್ನ ಸೊಟ್ಟ ಕಾಲಕಾರ. ಚೀನ ಹತ್ತಂದಿನಿ ಬಾರ, ನಿನ್ನ ಮೊಂಡ ಕಾಲಕಾರ. ನಿನ್ನ ಬೇಡದ ಬೇಡ ನಿನ್ನ ಸೊಟ್ಟ ಕೈ ತಾರ ಏನೆಲ್ಲ ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೀಗ, ಏನೆಲ್ಲ ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೀಗ. ಮಾತನಾಡ ನಾರಿ ನಿನಗಾದ ಬಂದೇನ, ಮಾತನಾಡ ನಾರಿ ನಿನಗಾದ ಬಂದೇನ. ನಿನ್ನ ತಾತಂದಿನಿ ಬಾರ, ನಿನ್ನ ಧೋನೆ ಹೋಗುತ್ತಾರ. ನಿನ್ನ ತಾತಂದಿನಿ ಬಾರ, ನಿನ್ನ ಚುಮಲ ಹೋಗುತ್ತಾರ.
ಕೈ ಕಟ್ಟು ಒಂದು ಅಲ್ಲಿ ಬೇರೆ ಸೊಪ್ಪಿ ನೆಟ್ವರ್ಕ್ ಆಫೀಸ್ನಾಗ ಸ್ವಲ್ಪ ಕೆಲ್ಸ ಐತೆ, ಮುಗಿಸ್ಕೊಂಡು ಬರ್ತೀನಿ.
ಹಾ ಹೋಗ ಜಲ್ದಿ ಬಾ.
ನೀನು ಬೇಗ ಮನೆಗೆ ಬಂದ್ಬಿಡು, ನಾನು ಬರ್ತೀನಿ. ಅಲ್ಲ ಏನ್ ಹೇಳ್ತೀನಿ ಹಂಗ ಸುರುಗ್ತಿದಲ್ಲ ಮಂದ್ಯಾಗ ಅಂತೀನಿ. ಆದ್ರ ಪಕ್ಕ ಎಣ್ಣಪ್ಪ, ಆದ್ರ ಅಂತಿಂತ ಎಣ್ಣ ಅಲ್ಬಿಡು. ಬಾದಾಮಿ ಪೋರಿ ಅಂತಾರ ನೋಡ್ರಿ, ನನಗಂತ ಗೊತ್ತಿಲ್ಲ, ಭಾಳ ಮುದುಕಾಗಿನಿ ಅದಕ್ಕ ಮತ್ತೆ ಅಂದಾರ.
ಹೋಗ್ ಹೋಗ, ನಿನಗ ದಮ್ ಬರ್ತೈತಿ ದಮ್.
ದಮ್ಮ ನಿಲ್ಬಿಡ, ಇದು ನೀರಿನ ಕೊಪ್ಪಿದ್ದಂಗ ಕುಡಿದ್ರೆ ಬರ್ತೈತೆ, ಕುಡಿ ಕಡ್ರೆ ಅಂತೈತೆ. ಕೊರ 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 ಅನ್ನೋದ ಅದು.
ಟಾಟಾ.
ಸುಡುಗೊಂಡು ಸಾಯ್ತೀನಿ ನಿನ್ನ ಮದುವೆ ದಿವಸ, ಸುಡುಗೊಂಡು ಸಾಯ್ತೀನಿ ನಿನ್ನ ಮದುವೆ ದಿವಸ. ಮಾಡಬೇಡ ನನಸ ಕನಸ, ತಿಳ್ಕೋರ ನಿನ್ನ ಮನಸ. ನಾ ಕೊಟ್ಟ ಮುತ್ತಂತ ಕುತ್ಕೊಂಡ ನೀ ಎಣಸ.
ಗಡ್ಡಸಿ ನಾನು ನೀರಿಗೆ ನಡೆದ, ಗಡ್ಡಸಿ ನಾನು ನೀರಿಗೆ ನಡೆದ,
ನಟಾರ ಬಣ್ಣ ನಗದಾಟ ಸಣ್ಣ, ನೀ ಯಾರ ದುನಿಯದ ಹೆಣ್ಣ. ನೋಡಿ ನಗುತ್ತಾಳ ನನ್ನ ತೋರ್ಸೋದು ತೋರ್ಸಿ ಚೆನ್ನಾಗಿ ತೋರ್ಸ, ಮುತ್ತಿನ ಸರಗ ಸರಸ ಎಲ್ಲೈತಿ ನಿನ್ನ ಲೈಸ.
ಆತೈತಿ ತಂಡಿ ಬಿಸಿಲಿನ ಗುಂಡಿ, ಏನು ಮಾವ ನಿನ್ನ ತಿಂಡಿ, ಏನು ಮಾವ ನಿನ್ನ
ಕಬರಗೆಟ್ಟ ಆಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ.
ಹೌದ
ಕಬರಗೆಟ್ಟ ಆಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ.
ಹೌದ
ಕಬರಗೆಟ್ಟ ಆಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ.
ಅದ ಅದ
ಕಬರಗೆಟ್ಟ ಕಬರಗೆಟ್ಟ ಆಡಬ್ಯಾಡ, ಮರಿಬ್ಯಾಡ ನನ್ನ ಹೆಸರ.
ಹುಳಿ ಅಕ್ಕಿ ಹಾಕುತನಕ ಹುಳಿ ಅಕ್ಕಿ ಹಾಕುತನಕ ಎಲ್ಲಿದ್ದ ಜೋಕುಮಾರ, ಹುಳಿ ಅಕ್ಕಿ ಹಾಕುತನಕ ಎಲ್ಲಿದ್ದ ಜೋಕುಮಾರ, ಮದ್ವೆಯಾದ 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 ಗಂಡನವನಾಗ ನೆನಪಿಲ್ಲ ಯಾರೇ, ಮದ್ವೆಯಾದ ಗಂಡನವನಾಗ ನೆನಪಿಲ್ಲ ಯಾರೇ.
ಲವ್ ಮಾಡಬೇಕಾ ಗೆಳತಿ ಜೀವನದ ಗೊಂದಾರ, ಲವ್ ಮಾಡಬೇಕಾ ಗೆಳತಿ ಜೀವನದ ಗೊಂದಾರ. ಮನಸ್ಸು ಕೊಟ್ಟ ನೋಡ ಹುಡುಗಿ ನೀನು ಒಮ್ಮಾರ, ಮನಸ್ಸು ಮನಸ್ಸು ಕೂಡತೈತಿ ದೈವ ಬಲ ಇದ್ರ. ಜೀವನ್ ಮೇ ಜಾನೆ ಜಾನ ಇಕ್ ಬಾರ್ ಹೋತಾ ಪ್ಯಾರ್, ಜೀವನ್ ಮೇ ಜಾನೆ ಜಾನ ಇಕ್ ಬಾರ್ ಹೋತಾ ಪ್ಯಾರ್. Once for in love ಲಿಲ್ಲ, once for in love.
ನಾನ ಕಬರ್ಗೇಟ್ ಆಡ್ಬಿಡ, ನೀನ ಕಬರ್ಗೇಟ್ ಆಡಕ್ ಕುಂತಿಯಲ್ಲ. ಮೇರೆ ರಸ್ತೆ ಕಮ ತುಮೆ ಪ್ಯಾರಿ ನಗರ ಜರ್ಸೆ लाई मजा आ गया, मेरा
ನಿನ್ನ ಗಿಂಡಿ ಗಿಂಡಿ ಆಕ ಬಾಗಿಲ ಕೊಂಡೆ, ನಿನಗ ತಿನ್ನಿಸ್ತೇನ ಹುಡುಗಿನ ಪಂಚಮಿ ಉಂಡೆ. ನಿನ್ನ ಗಿಂಡಿ ಗಿಂಡಿ ಆಕ ಬಾಗಿಲ ಕೊಂಡೆ, ನಿನಗ ತಿನ್ನಿಸ್ತೇನ ಬಾ ಹುಡುಗಿ ಪಂಚಮಿ ಉಂಡೆ.
ಸಂಜೆಗೆ ಪಡವ ಸೂರ್ಯನ ಪಡವ ಅತ್ತಿತ್ತ ಸುತ್ತಮುತ್ತ
ಸುತ್ತಮುತ್ತಲು ಸಂಜೆಗತ್ತಲು ಬೆಟ್ಟ ಮೆತ್ತಗೆ ಮೈಯ ಮುಟ್ಟಲು ಇಲ್ಲಿ ತನಕ ಸ್ವಲ್ಪ ಎಲ್ಲ ತೇಲಾಡುದ ಎಲ್ಲ ಓಡಾಡುದ ಕುಡಿಯೋಣ ನಲಿಯೋಣ ಮತ್ತೇರಿ. Ready one two three start. ಹೊಡಿಸಗೆ ಬಗ್ಗೆ ಪ್ರೀತಿಯ ಪಾರು ಕುಡಿಸಿದಾರ, ಪ್ರೀತಿಯ ಪಾರು ಕುಡಿಸಿದಾರು, ದಾರಿಗ ಬಾಗಿ ಹೋದ ನೀ ತುಂಡ ನೀ ಗಂಡನ ಕಾರು, ಬಣ ಬಣ ಅನ್ನ ತೈತೆ ನೀ ಬಂದು ತುಂಬೆ ಸೋರು. ಈ ಜಗತ್ನಾಗ ನಾವು ನೋಡಿವ್ರಿ, ಅರೇ ಹುಡುಗರ ವಯಸ್ಸು ಹುಡುಗರ ಪ್ರೀತಿ ಮಾಡಿ ಓಡ್ಸಂದ್ ಹೋಗೋದ್ ನೋಡಿವ್ರಿ.
ಏನ್ ನೋಡಿ ಹ
ಅವನವನ ಅರೇ ಹುಡುಗರ ಮುದುಗರ ಕಡೆ ಕುಣಿದಾಡದ ನಾವೆಲ್ಲಿ ನೋಡಿಲ್ ಬಿಡ್ರಿ.
ಎಲ್ಲಿ ನೋಡಿಲ್ಲ ಅಂದ್ರೆ ಇಲ್ಲಿ ನೋಡಾಕಂತಿ ಇಲ್ಲ. ನೀ ಯಾರಂತ ತಿಳಿದಿ? ಅವನ ಬಗ್ಗೆ ಏನು ಮಾತಾಡೋದು? ಒಂದ ಸ್ವಾದರ ಮಾವದ ನಾವಟ
ಹತ್ತೆರಿಕೆ ಲಗಡಿ ಬಗಡಿ ಚುಮ್ಮ ನಿಮ್ಮ ಸ್ವಾದರ ಮಾವನದ ಇಡೀ ಊರ್ ಮಂದಿ ಗೊತ್ತೈತಿ. ವಯಸ್ಸು ಕುಣಿದು ಕುಪ್ಪಂತಲ್ಲ, ವಯಸ್ಸರ ಬೇಕಾ ಬೇಡ?
ವಯಸ್ಸಾದ್ರೆ ಏನಾತ? ನಮ್ಮ ಹೇಳ ಸಾಯಿ ಮುಂದೆ ಏನಂತ ಹೇಳ ಗೊತ್ತನ?
ಏನ್ ಹೇಳಣ?
ಯಪ್ಪ, ನೀ ಯಾರನ್ನ ಕೈ ಬಿಟ್ರಾಕಿನ ಮಾತ್ರ ಕೈ ಹಿಡ್ಬೇಡ ಅಂದಳ. ಅದಕ್ಕ ನಾ ಉಣ್ಣ ಮದುವೆ ಆದ್ರ ಉಣ್ಣ ಮದುವೆ ಆಗಿ ಏನ
ಏ ಸೊಪ್ಪೆ, ಆ ಮುದುಕನ ಕಡೆಗೆ ಏನ್ ಸುಖ ಕಾಣ್ತೆ ಅಂತೀನಿ. ನನ್ನಂತ ವಯಸ್ಸು ಹುಡುಗನ ಕಡೆಗೆ ನೋಡ, ಅದ್ರಕ್ಕಿರೋ ಮಜ್ಜನ ಬೇರೆ.
ಅವ್ರವ್ರ ಹುರುಪ ಬೇರೆ, ನಿಮ್ಮಂತ ಹುರುಪ ಅವ್ರ ಕಡೆ ಬಾಳ ಐತಿ ಈಗಿನ ಜನರೇಷನ್ ಒಳಗ. ಹೌದ, ಈಗಿನ ವಯಸ್ಸಾಗ ನನಗ ಹತ್ರ ಅವನ ಮದುವೆ ಐತಿ. ಅವ್ ವಯಸ್ಸಾದ್ರೆ ಏನ ಈಗ ಏನ ಆಮೇಲೆ ನನಗೆ ಗೊತ್ತಾಗ್ಲಿ ತಡಿ, ವಯಸ್ಸಾದ್ರ ಮದುವೆ ಆಗ್ಬಾರ್ದು ನಂಗಾತ ಈಗ.
ಅಲ್ಲ ಅಲ್ಲ ಸೊಪ್ಪೆ, ಸರ್ಕಾರದ ಒಂದು ಕಾನೂನು ಮಾಡ್ಯಾರ, ಗಂಡಿಗೆ ಇಪ್ಪತ್ತೊಂದು ಹೆಣ್ಣಿಗೆ ಹದಿನೆಂಟು ಅಂತ. ಅವ್ರು ಹೇಳಿದ ವಯಸ್ಸಿನ ಮದುವೆ ಆದ್ರ ಅವನವನ ಹೆಣ್ಣಿಗೆ ಒಳ್ಳೇದ ಗಂಡಿಗೆ ಒಳ್ಳೇದ.
ಅಲ್ಲ, ನಾನು ನಿನ್ನ ಮದುವೆ ಆಗ್ಬೇಕಂತ ಮಾಡೀನಿ, ಆಮೇಲೆ ಏನೈತಂತ ನಿನ್ನ ಮದುವೆ ಆಗ್ಲಿ.
ಅಲ್ಲ ಸುಬ್ಬೆ, ನನ್ನ ನೌಕರಿ ಬೇಕು ಅಷ್ಟು ಸರ ತಿಳ್ಬೇಡ.
ಹ
ಯಾಕಂದ್ರ ನಾ ಮಾಡೋ ಕೆಲ್ಸ ಆ ಡಿ ಸಿ ಬಂದ್ರೆ ಮಾಡಕ್ಕಾಗಲ್ಲ.
ಯಾಕಂದ್ರ ಕೆಟ್ಟದಕ್ಕೂ ನೀರ್ ಬಿಡ್ಬೇಕು, ಒಳ್ಳೇದಕ್ಕೂ ನೀರ್ ಬಿಡ್ಬೇಕು. ಒಂದಿನ ನೀರ್ ಬಿಡ್ಲಿಲ್ಲಪ್ಪ ಅಂದ್ರ ಜನರು ಹುಡ್ಕೊಂಡ್ ಬರ್ತಾರ ನನ್ನ.
ಒಂದ್ ವೇಳೆ ನೀ ಏನ ಕೈಯ ಸಿಗ್ಲಿಕ್ಕಂದ್ರ ಪಂಚಾಯತಿಗೆ ಬೀಗ ಬಡಿತಾರ ಅವ್ರು.
ನಮ್ ಪಂಚಾಯತಿ ಬೇರೆ ಬೇರೆ ಕೆಲ್ಸ ಅಂತ ನಾವ್ ಮಾಡೋದಿಲ್ಲ. ಯಾಕಂದ್ರ ಸುಬ್ಬೆ ನಾವ್ ಒಂಥರ ಸಮಾಜ ಸೇವಕಿದ್ದಂಗ. ಈ ಸುಬ್ಬನ ಕೈ ಹಿಡಿದು ನೋಡು, ಅವ ನಿನ್ನ ಬಾಳ ಬಂಗಾರ ಆಗ್ತೈತಿ.
ಹೌದಾ? ನಿನ್ನಿಂದ
ಗಟ್ಟಿ ಮನಸ್ಸಿಂದ ಹೂವನ್ ಬಾರಿ ಏನು ಬಂಗಾರಿ.
ನಿನ್ನಿಂದ ನನ್ನ ಬಾಳ ಬಂಗಾರದ ಕಳಶ ಆಗುತ್ತಂದ್ರ ನಾನ್ ಯಾಕೆ ಕೈ ಬಿಡ್ಲಿ? ರಾಜ ಮದ್ವಿ ರೆಡಿ ಮಾಡ್ಬಿಡು ಈಗ.
ಬರೀ ಹೂ ಅಂದ್ರೆ ಹೆಂಗ ಸುಬ್ಬೆ?
ಮತ್ತ
ಈಗ ಒಂದ ನಿಮ್ ಕುಟುಂಬ ಮಾವ ಅವನ ಕೈ ಬಿಡ. ಅವನವನು ಸಂಜೆ ಸಂಜೆ ತಿರುಗಿ ವ್ಯಾಪಾರ ಮಾಡಕ್ ಬರ್ತಾನಲ್ಲ, ಆ ಮಕ್ಕಳನ್ನ ಕೈ ಬಿಡು. ಆಗ ನೋಡು ಈ ಸುಂದರ ಸುಪ್ಪನ ಚಮತ್ಕಾರ.
ಹೋಗ್ಲಿ ಬಿಡು, ನೀ ಹೆಂಗಿದ್ರು ಊರಿ ಎಲ್ಲಾ ನೀರು ಬಿಡ್ತಿ, ಪಂಚಾಯತ್ ಅದು ಕೆಲ್ಸ ಮಾಡ್ತಿ. ನಿನ್ನಂತ ಹುಡುಗನ ಮೆಚ್ಚಲಿಕ್ಕ ಆ ದೇವ್ರು ನನ್ನನ್ನು ಮೆಚ್ಚಂಗಿಲ್ಲ. ಈಗ ತಡ ಮಾಡುದು ಬ್ಯಾಡ. ಒಡಿ
ಏ ಹುಡುಗಿ, ನೀನು ಬಾಳ ಗಿಡ್ಡ ನನಗೆ ಹಚ್ಬೇಡ ತಿಡ್ಡ. ಏ ಹುಡುಗಿ, ನೀ ಬಾಳ ಗಿಡ್ಡ ಹಚ್ಬೇಡ ತಿಡ್ಡ, ನಾನು ತೋರಿಸ್ತೀನಿ ಗೊರ್ರಲ್ದ ಒಡ್ಡ, ಇಲ್ಲಕಂದ್ರ ಹತ್ತಿಸ್ತೀನಿ ಕಳ್ಳೊಳ ಗೊಡ್ಡ.
ಒಂದಿಟ ಹುಡುಗ ಹೊಡಿ ಒಂದ್ ಹೋಗತ್ತ.
ಏ ಹುಡುಗಿ, ಮೂಗಕಾಯಿಗೆ ಮಳಿಗ್ ಬಾಳ ಅಂತ, ಉಳ್ಳಾಗಡ್ಡಿಗೆ ಪದ್ರ ಬಾಳ ಅಂತ, ಮೂಗಕಾಯಿಗೆ ಮಳಿಗ್ ಬಾಳ ಅಂತ, ಉಳ್ಳಾಗಡ್ಡಿಗೆ ಪದ್ರ ಬಾಳ ಅಂತ, ಹಾಲಿಗೆ ಎಪ್ಪ ಬಾಳ ಅಂತ, ಬೆಣ್ಣಿಗೆ ಬೆಕ್ಕ ಬಾಳ ಅಂತ.
ಹೌದ್
ಹರಿಯಕ್ ಬಂದ್ರು ನಿಮ್ಮ ಹುಡುಗಿಯರಿಗೆ ಕಂಡ ಪಡಿ ಸೊಕ್ಕ ಐತೆ ಅಂತ.
ಸಾಕ.
ಎಬಸ್ ಎಬಸ ನಾಚಬೇಡ ರೀ. ನನಗೆ ಹೇಳಿದ್ ನಿನಗ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ಊರು ಹಿಡಿದು ನಾ ಬರುವಾಗ ಅಲ್ಲ ಹೊಡಿತಿ ನಿಂತ ಕಿಡಿಕ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ಊರು ಹಿಡಿದು ನಾ ಬರುವಾಗ ಅಲ್ಲ ಹೊಡಿತಿ ನಿಂತ ಕಿಡಿಕ್ಯಾಗ. ಊರು ಹಿಡಿದು ನಾ ಬರುವಾಗ ಅಲ್ಲ ಹೊಡಿತಿ ನಿಂತ ಕಿಡಿಕ್ಯಾಗ. ಮನಸ್ಸಾತ ನಿನ್ನ ಮ್ಯಾಗ ಲವ್ ಆಗೈತಿ ಯಾವಾಗ.